ಪ್ರತಿಯೊಬ್ಬ ಮನುಷ್ಯನಿಗೂ ಶುದ್ಧ ಕುಡಿಯುವ ನೀರು ನೀಡಬೇಕು ಎನ್ನುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಲಜೀವನ್ ಮಿಷನ್ ಜಾರಿಗೆ ತಂದಿದ್ದು, ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗೌತಮಪುರ ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಕುರಿತು ಒಂದು ವರದಿ. ಕೇಂದ್ರ ಸರ್ಕಾರ ಜಲಜೀವನ್ ಮಿಷನ್ ಯೋಜನೆ ಜಾರಿಗೆ ತರುವ ಮೂಲಕ ಪ್ರತಿಯೊಬ್ಬ ಮನುಷ್ಯನಿಗೂ ಶುದ್ಧ ಕುಡಿಯುವ ನೀರು, ಇರಲು ಸೂರು ನೀಡುವ ಯೋಜನೆ ಸೇರಿದಂತೆ ಹಲವು ಯೋಜನೆಗಳನ್ನು ರೂಪಿಸುತ್ತಲೇ ಬರುತ್ತಿದೆ. ಕೇಂದ್ರ ಸರ್ಕಾರದ ಜಲಶಕ್ತಿ ಮಂತ್ರಾಲಯದ ಜಲಜೀವನ್ ಮಿಷನ್ ಯೋಜನೆಯಡಿ ಪ್ರತಿಯೊಂದು ಮನೆಗೂ ನಲ್ಲಿಯ ಮೂಲಕ ಸಂಪರ್ಕ ನೀಡುವ ಯೋಜನೆ ರೂಪಿಸಿದ್ದು, ಇದರ ಜೊತೆಯಲ್ಲೇ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ಗ್ರಾಮೀಣ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ದೊರಕಿಸುವ ಕಾಮಗಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಯೋಜನೆಯನ್ನು ಸಂಪೂರ್ಣಗೊಳಿಸಲು ದೇಶದ ಪ್ರಧಾನಿ narendra modi ಅವರು ವಿಶೇಷ ಕಾಳಜಿ, ಅಗತ್ಯ ಕ್ರಮ ಕೈಗೊಂಡಿದ್ದಾರೆ. ಸಾಗರ ತಾಲೂಕಿನ ಗೌತಮಪುರ ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಯಶಸ್ವಿಯಾಗಿ ಕಾರ್ಯಗತವಾಗಿದ್ದು, ಎಂಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತಿದೆ. ಶರಾವತಿ ಹಿನ್ನೀರನ್ನು ಈಗಾಗಲೇ ಶುದ್ಧೀಕರಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಕಾರದಲ್ಲಿ ಜನತೆಗೆ ನೀಡಲಾಗುತ್ತಿದ್ದು, ಸೊರಬ, ಶಿಕಾರಿಪುರ ತಾಲೂಕುಗಳಿಗೂ ಈ ಯೋಜನೆಯನ್ನು ವಿಸ್ತರಿಸಲಾಗುತ್ತಿದೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅವಿರತವಾಗಿ ಶ್ರಮಿಸಿ ಯೋಜನೆಯನ್ನು ಸಂಪೂರ್ಣಗೊಳಿಸುವಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಮಿಥುನ್, ಸರ್ಕಾರ ರೂಪಿಸಿರುವ ಜಲಜೀವನ್ ಮಿಷನ್ ಯೋಜನೆಯಿಂದ ನಮಗೆ ತುಂಬಾ ಉಪಯೋಗವಾಗಿದೆ. ಆನಂದಪುರ ವ್ಯಾಪ್ತಿಯ ಗೌತಮಪುರ ಒಳಗೊಂಡಂತೆ ಎಂಟು ಗ್ರಾಮ ಪಂಚಾಯಿತಿಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ ಎಂದರು.
ಶುದ್ಧ ನೀರು ಸಿಗೋದ್ರಿಂದ ಈಗ ಸುತ್ತಮುತ್ತಲಿನ ಸಣ್ಣ ಮಕ್ಕಳಿಗೆ ಮತ್ತೆ ಈ ಕಾಯಿಲೆ ಅನ್ನೋದು ಇದೆಯಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಈ ಕಾಲರ ಇಂಥ ರೋಗಗಳು ಕಮ್ಮಿ ಆಗಿದೆ. ಜ ಈ ಜಲಜೀವನ ಮಿಷನ್ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಯೋಗದಲ್ಲಿ ಏನಾಗಿದೆಯೋ ತುಂಬ ಒಳ್ಳೆ ಕಾರ್ಯ ಕಾರ್ಯ ಇದು. ಸುತ್ತಮುತ್ತ ಜನರಿಗೆ ತುಂಬ ಅನುಕೂಲ ಆಗಿದೆ ಇದರಿಂದ.
ಮತ್ತೋರ್ವ ಫಲಾನುಭವಿ ದೀಪಿಕಾ, ಸರ್ಕಾರದ ಜಲಜೀವನ್ ಮಿಷನ್ ತುಂಬಾ ಉಪಯುಕ್ತ ಯೋಜನೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಎಲ್ಲರೂ ಬಾವಿ ತೆಗೆದು ನೀರು ಪೂರೈಕೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹೊಸನಗರ ತಾಲೂಕಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಯೋಜನೆ ಎಲ್ಲರಿಗೂ ಸಹಕಾರಿಯಾಗಿದೆ ಎಂದರು.
ಎಲ್ಲರಿಗೂ ಬಾವಿ ತೆಗೆಸ್ಕೊಳ್ಳೋಕ್ಕೆ ಸಾಧ್ಯವಾಗಲ್ಲ. ಅಂತಹ ಯೋ ಆ ರೀತಿ ನಿಟ್ಟಿನಲ್ಲಿ ನೋಡಿದಾಗ ಈ ಜೆ ಜೆ ಎಮ್ಮು ಸಂಪೂರ್ಣ ಚೆನ್ನಾಗಿದೆ. ಎಲ್ಲರಿಗೂ ಸಹ ನೀರನ್ನು ಕೊಡ್ತಾ ಇದ್ದೀವಿ ನಾವು.
ಇನ್ನೋರ್ವ ಫಲಾನುಭವಿ ಸುಬ್ರಹ್ಮಣ್ಯ, ಗ್ರಾಮಾಂತರ ಪ್ರದೇಶಗಳಲ್ಲಿ ದೂರದಿಂದ ಕುಡಿಯುವ ನೀರು ತರಬೇಕಿತ್ತು, ಆದರೆ ಅದು ಶುದ್ಧವಾಗಿರುತ್ತಿರಲಿಲ್ಲ. ಗ್ರಾಮಾಂತರ ಪ್ರದೇಶಗಳಲ್ಲಿ ರೋಗ ಉಲ್ಬಣಗೊಳ್ಳುತ್ತಿತ್ತು. ಸರ್ಕಾರ ಈ ಯೋಜನೆಯಡಿ ಪ್ರತಿ ಮನೆಗೂ ಕುಡಿಯುವ ನೀರು ನೀಡುತ್ತಿದೆ. ಈ ಯೋಜನೆ ಶ್ಲಾಘನೀಯ ಎಂದರು.
ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಅಲ್ಲ ಅರ್ಧ ಕಿಲೋಮೀಟರ್ ದೂರದಿಂದ ನಮ್ಮ ಹಳ್ಳಿ ರೈತರು, ಮಹಿಳೆಯರು ತರಬೇಕಾಗಿತ್ತು. ಅದಕ್ಕಾಗಿ ಕೆಲವು ಎರಡು ಮೂರು ಗಂಟೆ ವ್ಯಯ ಆಗ್ತಾ ಇತ್ತು. ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ಗಂಗೆ ಅನ್ನೋ ಒಂದು ಕಾನ್ಸೆಪ್ಟನ್ನು ತಂದು ನಮ್ಮ ಮೋದಿಜಿಯವರು ನಮ್ಮ ಮಹಿಳೆಯರಿಗೆ ಬಹಳ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ.
ಶಿಕಾರಿಪುರದ ಫಲಾನುಭವಿ ಪದ್ಮ, ಕೊಳವೆ ಬಾವಿಯ ನೀರಿಗೆ ಮೊರೆ ಹೋಗಬೇಕಿತ್ತು. ಈ ಯೋಜನೆಯ ಮೂಲಕ ಮನೆ ಬಾಗಿಲಿಗೆ ಕುಡಿಯುವ ನೀರನ್ನು ನೀಡಲಾಗುತ್ತಿದೆ. ಶಿಕಾರಿಪುರ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಯೋಜನೆ ಯಶಸ್ವಿಯಾಗಿ ತಲುಪಿದ್ದು, ನಮಗೆ ಅಡುಗೆ ಮಾಡಲು ಶುದ್ಧ ಕುಡಿಯುವ ನೀರು ದೊರಕುತ್ತಿದೆ ಎಂದು ಹೇಳಿದರು.
ನೀರಿಂದು ಆವಾಗೆಲ್ಲ ನಾವು ಬೋರ್ ನೀರು ಹೋಗಬೇಕಾಗಿತ್ತು, ಇಲ್ಲಾಂದರೆ ಕೆರೆಗೆ ಅಲ್ಲಿ ಇಲ್ಲಿ ಗಲೀಜು ನೀರೆಲ್ಲ ತರಬೇಕಾಗಿತ್ತು ಸರ್ ನಾವು. ಇವಾಗೆಲ್ಲ ನಮಗೆ ನೀರಿನ ಟ್ಯಾಂಕರು ನೀರೆಲ್ಲ ಕ್ಲೀನಾಗೇ ಬರ್ತಿದ್ದಾವೆ. ನೀರಿನ ಸಮಸ್ಯೆ ಯಾವುದಿಲ್ಲ. ಅಡುಗೆ ಎಲ್ಲ ಈಜಿಯಾಗಿ ಅಡುಗೆ ಮಾಡಿಕೊಂಡು ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ.
ಗೌತಮಪುರದ ಫಲಾನುಭವಿ ಸುಭಾಷ್ ಚಂದ್ರ, ಕುಡಿಯುವ ನೀರಿಗಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಹಳ ಸಮಸ್ಯೆಯಾಗುತ್ತಿತ್ತು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಪ್ರಾಶಸ್ತ್ಯ ನೀಡಿ ಮನೆ ಮನೆಗೆ ಕುಡಿಯುವ ನೀರು ಪೂರೈಕೆ ಮಾಡಿದೆ. ಇದರಿಂದ ಅನುಕೂಲವಾಗಿದೆ ಎಂದರು.
ಹಿಂದೆಲ್ಲ ಭಾಳ ಕಷ್ಟ ಇತ್ತು ಕುಡಿಯೋ ನೀರಿಗೆ. ಈಗೆಲ್ಲ ಪರಿಶುದ್ಧವಾಗಿ ಮಾಡಿ ಮನೆ ಮನೆಗೂ ಸಮೇತ ನಲ್ಲಿ ಹಾಕಿ ನೀರನ್ನು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿದೆ. ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಈ ಯೋಜನೆ ತಂದಿರೋದ್ರಿಂದ, ಮನೆ ಮನೆಗೂ ಸಮೇತ ನೀರು ಕುಡಿಯೋ ಯೋಜನೆ ಮಾಡಿರೋದ್ರಿಂದ ಜನರಿಗೆ ಭಾಳ ಸೌಲಭ್ಯ ಇದೆ.
ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಶ್ರೀನಿವಾಸ್, ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಒಟ್ಟು ಎರಡು ಸಾವಿರದ ಇನ್ನೂರ ಐವತ್ತೇಳು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇದರಲ್ಲಿ ಒಂದು ಸಾವಿರದ ಮುನ್ನೂರ ಐವತ್ತು ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಉಳಿದ ಕಾಮಗಾರಿ ಪ್ರಗತಿಯ ಹಂತದಲ್ಲಿವೆ ಎಂದರು. ಎಲ್ಲವನ್ನೂ ನಿಗದಿತ ಸಮಯದಲ್ಲಿ ಪೂರೈಸಲಾಗುವುದು. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಜಿಲ್ಲೆಯ ಹಲವು ಕಡೆ ನಡೆಯುತ್ತಿದ್ದು, ಸಾಗರ ತಾಲೂಕಿನ ಗೌತಮಪುರದಲ್ಲಿ ಈ ಯೋಜನೆ ಈಗಾಗಲೇ ಜನರಿಗೆ ಕುಡಿಯುವ ನೀರು ನೀಡುವಲ್ಲಿ ಯಶಸ್ವಿಯಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜೆ ಜೆ ಎಮ್ ಮಿಷನ್ ಈ ಕಾಮಗಾರಿಯು ಕೆಲವೊಂದು ಭಾಗದಲ್ಲಿ ಪೂರ್ಣಗೊಂಡಿದೆ, ಕೆಲವೊಂದು ಭಾಗಗಳಲ್ಲಿ ಆನ್ಗೋಯಿಂಗಲ್ಲಿದೆ ಮತ್ತು ಕೆಲವೊಂದು ಈಗ ಟೆಂಡರ್ ಆಗಿ ಸ್ಟಾರ್ಟ್ ಆಗೋ ಹಂತದಲ್ಲಿದೆ.
ಒಟ್ಟಾರೆ ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯಿಂದ ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರು ದೊರೆಯುತ್ತಿರುವುದು ಶ್ಲಾಘನೀಯವಾಗಿದೆ.